ನಮಸ್ಕಾರ ಸ್ನೇಹಿತರೆ, KADAK STORY YouTube ಚಾನೆಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಗಂಡು ಮಕ್ಕಳಿರುವ ಪ್ರತಿಯೊಬ್ಬ ಪೋಷಕರು ಮತ್ತು ಪೋಷಕರನ್ನ ಹೊಂದಿರುವ ಪ್ರತಿಯೊಬ್ಬ ಮಗ ಈ ಕಥೆಯನ್ನ ಒಮ್ಮೆ ಪೂರ್ತಿಯಾಗಿ ಕೇಳಿ. ನಿಮ್ಮ ಮನೆಯಲ್ಲಿ ಅನಾವಶ್ಯಕ ಜಗಳಗಳು ಮಾಯವಾಗಿ ಸುಖ ಸಂತೋಷ ಖಂಡಿತ ನೆಲೆಸುತ್ತದೆ. ಇದು ಒಂದು ಹಳ್ಳಿಯಲ್ಲಿ ವಾಸವಾಗಿದ್ದ ವೃದ್ಧ ದಂಪತಿಗಳ ಕತೆ. ಅವರಿಗೆ ಒಬ್ಬನೇ ಮಗ. ತಮ್ಮಲ್ಲಿದ್ದ ಹಣ ಆಸ್ತಿ ಎಲ್ಲವನ್ನ ಖರ್ಚು ಮಾಡಿ ತಮ್ಮ ಮಗನನ್ನ ಓದಿಸಿ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡಿದರು. ಅಂದುಕೊಂಡಂತೆಯೇ ಮಗ ಚೆನ್ನಾಗಿ ಓದಿ ದೊಡ್ಡ ನಗರದಲ್ಲಿ ಉದ್ಯೋಗ ಸಂಪಾದಿಸಿ ಅಲ್ಲೇ ಒಬ್ಬ ಹುಡುಗಿಯನ್ನ ಮದುವೆಯೂ ಆದನು. ಆದರೆ ಆ ಮದುವೆಯ ನಂತರ ಆ ವೃದ್ಧ ತಂದೆ ತಾಯಿಯ ಜೀವನವೇ ಬದಲಾಗಿ ಹೋಯಿತು. ಮಗ ಮತ್ತು ಸೊಸೆ ನಗರದಲ್ಲಿ ಐಷಾರಾಮಿ ಜೀವನ ನಡೆಸುತ್ತಿದ್ದರು. ಹಳ್ಳಿಯಲ್ಲಿದ್ದ ತಂದೆ ತಾಯಿಯನ್ನ ಸಂಪೂರ್ಣವಾಗಿ ಮರೆತೇ ಬಿಟ್ಟರು. ಒಂದು ದಿನ ಆ ಮಗ ರೈಲ್ವೆ ಸ್ಟೇಷನ್ ಬಳಿ ಬಂದು ವೃದ್ಧ ತಂದೆ ತಾಯಿಯನ್ನ ನೋಡುತ್ತಾನೆ. ಆದರೆ ಅವರನ್ನ ಮಾತನಾಡಿಸುವ ಬದಲು ಅವರಿಗೆ ಕಾಣಿಸದಂತೆ ಮುಖ ಮುಚ್ಚಿಕೊಂಡು ಅಲ್ಲಿಂದ ಓಡಿ ಹೋಗುತ್ತಾನೆ. ಮನೆಗೆ ಬಂದು ಹೆಂಡತಿಗೆ ಹೇಳುತ್ತಾನೆ, ಕಣೆ, ಅಪ್ಪ ಅಮ್ಮ ಸ್ಟೇಷನ್ ಹತ್ರ ಇದ್ರು, ನಾನು ಅವರಿಗೆ ಕಾಣದೆ ಬೇಗ ಬಂದೆ. ಆಗ ಸೊಸೆ, ಏನು ಅವರು ಇಲ್ಲಿಗೆ ಬಂದ್ರ? ಅಯ್ಯೋ, ನಮ್ಮ ಹೊಸ ಮನೆ ವಿಳಾಸ ಅವರಿಗೆ ಗೊತ್ತಾದರೆ ನಮ್ಮ ಮರ್ಯಾದೆ ಏನು? ಅವರು ಮನೆಗೆ ಬಂದರೆ ನಾನಂತೂ ಒಳಗೆ ಸೇರಿಸುವುದಿಲ್ಲ. ಅವಾಗ ಮಗ, ಆದರೆ ಅವರಿಗೆ ನನ್ನ ಆಫೀಸ್ ವಿಳಾಸ ಗೊತ್ತಿದೆ, ಅಲ್ಲಿಗೆ ಬಂದು ವಿಳಾಸ ಕೇಳಿದರೆ ಏನು ಮಾಡುವುದು? ಅವರು ಹೀಗೆ ಹೆದರಿಕೆಯಿಂದ ಮಾತನಾಡುತ್ತಿರುವಾಗಲೇ ಹೊರಗೆ ಕಾಲಿಂಗ್ ಬೆಲ್ ಸದ್ದಾಯಿತು. ಇಬ್ಬರ ಮುಖದಲ್ಲಿಯೂ ಭಯ. ಬಾಗಿಲು ತೆರೆದು ನೋಡಿದರೆ ಎದುರಿಗೆ ತಂದೆ ತಾಯಿ ನಿಂತಿದ್ದರು. ತಂದೆ, ಏನಪ್ಪಾ ಸ್ಟೇಷನ್ ನಲ್ಲಿ ನಮ್ಮನ್ನ ನೋಡಲಿಲ್ವಾ ಅಂತ ಕೇಳ್ತಾರೆ. ಮಗ ಸುಳ್ಳು ಹೇಳುತ್ತಾನೆ, ಏ ಇಲ್ಲ, ಸರಿ, ಈಗ ಯಾಕೆ ಬಂದಿದ್ದೀರಿ? ನನ್ನ ಸಂಬಳದಲ್ಲಿ ನಾವೇ ಬದುಕುವುದು ಕಷ್ಟವಾಗಿದೆ, ನಿಮಗೂ ಯಾಕೆ ಬೇಕು ಈ ನಗರದ ಜೀವನ? ನಿಮಗೆ ಸ್ವಲ್ಪವಾದರೂ ಸ್ವಾಭಿಮಾನ ಇದೆಯಾ ಎಂದು ಕೇಳುತ್ತಾನೆ. ಆಗ ಸೊಸೆ, ಹೋದ ಸಲ ಬಂದಾಗಲೇ ಮತ್ತೆ ಬರಬೇಡಿ ಅಂತ ಹೇಳಿದ್ದು ನೆನಪಿಲ್ವಾ ನಿಮಗೆ? ಇಷ್ಟೆಲ್ಲ ಬೈಯುತ್ತಿದ್ದರು ನಾಚಿಕೆ ಇಲ್ಲದೆ ಇಲ್ಲೇ ನಿಂತಿದ್ದೀರಲ್ಲ, ಛೇ ಹೋಗಿಬಿಡಿ ಎಂದು ಹೇಳುತ್ತಾರೆ. ಮಗ ಮತ್ತು ಸೊಸೆಯ ಈ ಕಠಿಣ ಮಾತುಗಳನ್ನ ಕೇಳಿ ಆ ತಂದೆ ಕೋಪಗೊಳ್ಳಲಿಲ್ಲ, ಬದಲಾಗಿ ಶಾಂತವಾಗಿ ನಕ್ಕರು. ಅವರ ಮುಂದಿನ ಮಾತು ಕೇಳಿ ಮಗ ಸೊಸೆಗೆ ಜೀವನದ ಅತಿ ದೊಡ್ಡ ಶಾಕ್ ಆದಿತ್ತು. ತಂದೆ ಗಂಭೀರವಾಗಿ, ಸಾಕು ನಿಲ್ಲಿಸಿ, ನಾವು ನಿಮ್ಮ ಸ್ವಾಭಿಮಾನ ಕೆಣಕಲು ಬಂದಿಲ್ಲ, ನಾವು ಇಲ್ಲಿ ಉಳಿದುಕೊಳ್ಳುವುದಕ್ಕೂ ಬಂದಿಲ್ಲ. ಮಗ, ಮತ್ತೆ ಯಾಕೆ ಬಂದಿದ್ದೀರಾ ಇಲ್ಲಿಗೆ?
ತಂದೆ, ನಾವು ಈಗ ನಗರದಲ್ಲಿ ಒಂದು ಹೊಸ ಫ್ಲಾಟ್ ಅನ್ನ ಕೊಂಡುಕೊಂಡಿದ್ದೇವೆ, ನಾಳೆ ಅದರ ಗೃಹ ಪ್ರವೇಶ, ಅದಕ್ಕೆ ನಿಮ್ಮನ್ನ ಕರೆಯಲು ಬಂದಿದ್ದೇವೆ ಎಂದು ಹೇಳುತ್ತಾರೆ. ತಂದೆ ಒಂದು ಆಮಂತ್ರಣ ಪತ್ರಿಕೆ ಮತ್ತು ವಿಳಾಸವನ್ನ ಕೊಡುತ್ತಾರೆ. ತಂದೆ ತಾಯಿ ಹೊರಟು ಹೋದರು. ಮಗ ಸೊಸೆಗೆ ತಮ್ಮ ಕಿವಿಯನ್ನೇ ನಂಬಲಾಗಲಿಲ್ಲ. ಸೊಸೆ, ಅವರ ಹತ್ತಿರ ಅಷ್ಟು ಹಣ ಎಲ್ಲಿಂದ ಬಂತು? ಊರಿನ ಮನೆ ಏನಾದರೂ ಮಾರಿದರೂ ಇಷ್ಟು ಹಣ ಬರುವುದಿಲ್ಲವಾ? ಆಗ ಮಗ ಹೇಳುತ್ತಾನೆ, ಇದು ಖಂಡಿತ ಸುಳ್ಳು, ಇರಲಿ, ನಾಳೆ ಹೋಗಿ ನೋಡೇ ಬಿಡೋಣ. ಮರುದಿನ ತಂದೆ ಕೊಟ್ಟ ವಿಳಾಸಕ್ಕೆ ಹೋದಾಗ ಅಲ್ಲಿ ನಿಜವಾಗಿಯೂ ಒಂದು ದೊಡ್ಡ ಐಷಾರಾಮಿ ಅಪಾರ್ಟ್ಮೆಂಟ್ ಅಲ್ಲಿ ಪೂಜೆಯ ತಯಾರಿ ನಡೆದಿತ್ತು. ಇದನ್ನ ನೋಡಿ ಮಗ ಸೊಸೆಯ ಕಣ್ಣುಗಳು ದುಡ್ಡಿನ ಹೊಳಪಿನಂತೆ ತುಂಬಿ ಹೋದವು. ಆಗ ಮಗ ಆಸೆಯಿಂದ, ಅಪ್ಪ, ನಿಜವಾಗಿಯೂ ಇದು ನಿಮ್ಮ ಫ್ಲಾಟಾ? ಹೇಗೆ ಸಾಧ್ಯ? ಓ, ಈಗ ಅರ್ಥವಾಯಿತು, ನಮ್ಮ ಮನೆ ಚಿಕ್ಕದು ಅಂತಲೇ ನಿಮ್ಮನ್ನ ಇಟ್ಟುಕೊಳ್ಳಲಿಲ್ಲ. ಈಗ ಈ ದೊಡ್ಡ ಮನೆಯಲ್ಲಿ ನಾವೆಲ್ಲರೂ ಒಟ್ಟಿಗೆ ಇರಬಹುದು ಅಂತ ಇದನ್ನ ತೆಗೆದುಕೊಂಡ್ರ ಅಂತ ನೈಸಾಗಿ ಮಾತಾಡ್ತಾನೆ. ಆಗ ತಂದೆ ನೋವಿನಿಂದ ನಗುತ್ತಾ, ಈ ಫ್ಲಾಟ್ ನೋಡಿದ ತಕ್ಷಣ ನಿನ್ನ ಮಾತು ಹೇಗೆ ಬದಲಾಯಿತು ನೋಡು, ನಿನಗೆ ನೆನಪಿದೆಯಾ ಕಳೆದ ಬಾರಿ ನಾವು ಬಂದಾಗ ನೀನು ಹೇಗೆ ನಡೆದುಕೊಂಡೆ ಎಂದು? ತಂದೆ ಆ ಕರಾಳ ದಿನವನ್ನ ನೆನಪಿಸಿಕೊಂಡು ಆಗಲೂ ತಂದೆ ತಾಯಿ ಮಗನ ಮನೆಗೆ ಬಂದಿದ್ದರು. ಫ್ಲಾಶ್ ಬ್ಯಾಕ್ ನಲ್ಲಿ ಏನಾಗುತ್ತದೆ ಗೊತ್ತಾ ವೀಕ್ಷಕರೇ? ಅಪ್ಪ, ಯಾವಾಗ ಊರಿಗೆ ಹೋಗ್ತೀರಾ ಬೇಗ ಹೇಳಿ, ಟಿಕೆಟ್ ಬುಕ್ ಮಾಡಬೇಕು. ಅನಾರೋಗ್ಯದಿಂದ ಬಳಲುತ್ತಿದ್ದ ತಾಯಿಗೆ, ಏನ್ರಿ ಸುಮ್ಮನೆ ನಾಟಕ ಮಾಡ್ತೀರಾ, ಎದ್ದು ಕೆಲಸ ಮಾಡಿ ಎಂದು ಸೊಸೆ ರೇಗುತ್ತಾಳೆ. ಆ ಒತ್ತಡದಲ್ಲಿ ತಾಯಿಗೆ ಹೃದಯಾಘಾತವಾಗಿ ಕೆಳಗೆ ಬಿದ್ದರು. ಮಗು, ಬೇಗ ಆಂಬುಲೆನ್ಸ್ ಬುಕ್ ಮಾಡು ಎಂದು ತಂದೆ ಹೇಳುತ್ತಾನೆ. ಅಯ್ಯೋ, ಆಸ್ಪತ್ರೆ ಖರ್ಚು ಯಾರು ಕೊಡ್ತಾರೆ, ಸುಮ್ಮನೆ ಮುಖದ ಮೇಲೆ ನೀರು ಹಾಕಿ ಎಂದು ಮಗ ಹೇಳುತ್ತಾನೆ. ಮಗ ಸಹಾಯ ಮಾಡದಿದ್ದಾಗ ತಂದೆಯೇ ತನ್ನ ಹೆಂಡತಿಯನ್ನ ಎತ್ತಿಕೊಂಡು ಆಸ್ಪತ್ರೆಗೆ ಓಡಿದನು. ರಾತ್ರಿ ತಂದೆ ಮನೆಗೆ ವಾಪಸ್ ಬಂದಾಗ ಮಗ ಆಡಿದ ಆ ಒಂದು ಮಾತು ಯಾವುದೇ ತಂದೆಯು ಕೇಳಬಾರದು. ಮಗನು, ಓ ಬಂದ್ರ, ಅಮ್ಮನನ್ನ ಸ್ಮಶಾನದಲ್ಲಿ ಬಿಟ್ಟು ಬಂದ್ರಿ ತಾನೆ, ಬದುಕಿದ್ದರೆ ತಾನೇ ಭಾರ, ಒಂದು ಭಾರವಾದರೂ ಕಡಿಮೆಯಾಯಿತು ಅಂತ ತುಂಬಾ ರೂಢಾಗಿ ಮಾತಾಡ್ತಾನೆ. ತಂದೆ ಕಣ್ಣೀರು ಒರೆಸಿಕೊಳ್ಳುತ್ತಾ ಹೇಳಿದರು, ನನ್ನ ಕೃಷಿ ಭೂಮಿಯನ್ನ ಒಂದು ಕಂಪನಿ ದೊಡ್ಡ ಬೆಲೆಗೆ ಕೊಂಡುಕೊಂಡಿತು. ಆ ಹಣದಿಂದಲೇ ನಿಮ್ಮ ಅಮ್ಮನಿಗೆ ಚಿಕಿತ್ಸೆ ಕೊಡಿಸಿದೆ. ಆ ವಿಷಯ ಹೇಳಲೆಂದೇ ಅಂದು ನಿಮ್ಮ ಮನೆಗೆ ಬಂದಿದ್ದೆ. ಆದರೆ ನೀನು ನಿನ್ನ ತಾಯಿಯ ಸಾವನ್ನೇ ಬಯಸಿದೆ. ಆಗಲೇ ನಿರ್ಧರಿಸಿದೆ, ನಿನಗೆ ಬುದ್ಧಿ ಕಲಿಸಲೇಬೇಕು. ಆಗ ಮಗ ದುಡ್ಡಿನ ಆಸೆಯಿಂದ, ಸರಿಯಪ್ಪ, ಆಗಿದ್ದೆಲ್ಲ ಮರೆತು ಬಿಡಿ, ಈಗ ಈ ಫ್ಲಾಟ್ ಏನ್ ಮಾಡೋಣ? ಆಗ ತಂದೆ, ನಿನಗೆ ಈ ಫ್ಲಾಟ್ ಬೇಕಾದರೆ ಒಂದೇ ಒಂದು ಷರತ್ತು, ನೀನು ಮತ್ತು ನಿನ್ನ ಹೆಂಡತಿ 6 ತಿಂಗಳು ನಿಮ್ಮ ಕೆಲಸ ಬಿಟ್ಟು ಯಾವುದೇ ಸಂಬಳವಿಲ್ಲದೆ ನಮ್ಮ ಸೇವೆ ಮಾಡಬೇಕು. ಒಪ್ಪಿಗೆಯಾದರೆ ಮಾತ್ರ ಈ ಫ್ಲಾಟ್ ನಿಮ್ಮದು. ಕೋಟಿ ರೂಪಾಯಿ ಫ್ಲಾಟ್ಗಾಗಿ ಮಗ ಸೊಸೆ ತಕ್ಷಣ ಒಪ್ಪಿಕೊಂಡರು. ತಮ್ಮಲ್ಲಿದ್ದ ಸಣ್ಣ ಮನೆಯನ್ನ ಮಾರಿ 6 ತಿಂಗಳು ತಂದೆ ತಾಯಿಯನ್ನ ಹೂವಿನಂತೆ ನೋಡಿಕೊಂಡರು. 6 ತಿಂಗಳು ಕಳೆದವು. ವಕೀಲರು ಪೇಪರ್ಸ್ ತಂದರು. ಮಗ ಫ್ಲಾಟ್ ಸಿಕ್ಕೇ ಬಿಟ್ಟಿತು ಎಂದು ಕುಣಿದಾಡುತ್ತಿದ್ದ. ಆಗ ತಂದೆ ಆ ಅಂತಿಮ ಸತ್ಯವನ್ನ ಹೇಳಿದ. ಆಗ ತಂದೆ ನಗುತ್ತಾ, ಮಗು, ಪೇಪರ್ ಸರಿಯಾಗಿ ನೋಡು, ನಾನು ನಿನಗೆ ಬರೆದು ಕೊಟ್ಟಿರುವುದು ಈ ಫ್ಲಾಟ್ ಅಲ್ಲ, ನಮ್ಮ ಹಳ್ಳಿಯಲ್ಲಿರುವ ಮನೆ. ಆಗ ಮಗನಿಗೆ ಶಾಕ್ ತಡೆದುಕೊಳ್ಳಲು ಆಗಲಿಲ್ಲ. ಏನೋ, ಏನ್ ಹೇಳ್ತಿದ್ದೀರಾ? ಆಗ ತಂದೆ, ಹೌದು, ಈ ಫ್ಲಾಟ್ ನಾನು ಕೊಂಡುಕೊಂಡಿದ್ದಲ್ಲ, ಕೇವಲ 6 ತಿಂಗಳಿಗೆ ಬಾಡಿಗೆ ತಗೊಂಡಿದ್ದು. ನಗರದ ಅಹಂಕಾರದಿಂದ ನೀನು ತಂದೆ ತಾಯಿಯನ್ನೇ ಮರೆತೆ, ಆ ಅಹಂಕಾರ ಮುರಿಯಲೆಂದೇ ಈ ನಾಟಕ ಆಡಿದೆನು ಎಂದು ಹೇಳುತ್ತಾನೆ. ತಂದೆಯ ಮಾತು ಕೇಳಿ ಮಗ ಸೊಸೆಗೆ ತಾವು ಮಾಡಿದ ತಪ್ಪು ಅರಿವಾಯಿತು. ಆದರೆ ಆಶ್ಚರ್ಯಕರವಾಗಿ ಆ 6 ತಿಂಗಳ ಸೇವೆಯಲ್ಲಿ ಅವರಿಗೆ ನಿಜವಾಗಿಯೂ ತಂದೆ ತಾಯಿಯ ಪ್ರೀತಿಯ ಬೆಲೆ ಏನೆಂದು ಅರಿವಾಗಿತ್ತು. ಇಬ್ಬರು ಪಶ್ಚಾತ್ತಾಪದಿಂದ ತಂದೆ ತಾಯಿಯ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದರು. ತಂದೆ ತಾಯಿ ಅವರನ್ನ ಕ್ಷಮಿಸಿದರು. ಆ ಇಡೀ ಕುಟುಂಬ ಮತ್ತೆ ಹಳ್ಳಿಗೆ ಹೋಗಿ ಒಟ್ಟಿಗೆ ಸಂತೋಷದಿಂದ ಜೀವನ ನಡೆಸಲು ಪ್ರಾರಂಭಿಸಿತು. ಸ್ನೇಹಿತರೆ, ತಂದೆ ತಾಯಿಯನ್ನ ಗೌರವಿಸುವುದು ನಮ್ಮ ಕರ್ತವ್ಯ. ನಾವು ಚಿಕ್ಕವರಿದ್ದಾಗ ಅವರು ನಮ್ಮನ್ನ ನೋಡಿಕೊಂಡಂತೆ ನಾವು ಅವರ ವೃದ್ಧಾಪ್ಯದಲ್ಲಿ ಅವರನ್ನ ಪ್ರೀತಿಯಿಂದ ನೋಡಿಕೊಳ್ಳಬೇಕು. ನೆನಪಿಡಿ, ನಾವು ಇಂದು ನಮ್ಮ ತಂದೆ ತಾಯಿಗೆ ಹೇಗೆ ನಡೆಸಿಕೊಳ್ಳುತ್ತೇವೆಯೋ ನಾಳೆ ನಮ್ಮ ಮಕ್ಕಳು ನಮಗೆ ಅದನ್ನೇ ಹಿಂತಿರುಗಿಸುತ್ತಾರೆ. ಈ ಕತೆ ನಿಮ್ಮ ಹೃದಯಕ್ಕೆ ತಟ್ಟಿದ್ದರೆ ದಯವಿಟ್ಟು ಈ ವಿಡಿಯೋವನ್ನ ಲೈಕ್ ಮಾಡಿ. ನಿಮ್ಮ ಜೀವನದ ಅಮೂಲ್ಯವಾದ ಪಾಠಗಳನ್ನ ಕಮೆಂಟ್ ವಿಭಾಗದಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ ಮತ್ತು ಇಂತಹ ಮತ್ತಷ್ಟು ಸ್ಫೂರ್ತಿದಾಯಕ ಕತೆಗಳಿಗಾಗಿ ನಮ್ಮ KADAK STORY YouTube channel ಅನ್ನ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯಬೇಡಿ. ಸ್ನೇಹಿತರೆ, ಆರೋಗ್ಯದ ಮೇಲೆ ಗಮನವಿರಲಿ.